ಆದಷ್ಟು ಬೇಗನೆ ನಮಗೆ ಫ್ಯೂಚರ್ಲಿ ಬರೋದು ಅಂದ್ಬಿಟ್ಟು ಎಲೆಕ್ಟ್ರಿಕ್ ವೆಹಿಕಲ್ಸೇ ಬರ್ತಾ ಇದೆ. ಸುಮಾರು 2 ಲಕ್ಷ ಎಲೆಕ್ಟ್ರಿಕ್ ವೆಹಿಕಲ್ ಪ್ರತಿ ವರ್ಷಕ್ಕೆ ಇಲ್ಲಿ ರಿಜಿಸ್ಟರ್ ಆಗ್ತಾ ಇದೆ. ಇನ್ನೂ ಹೆಚ್ಚಿಗೆ ಬರ್ತಾ ಇದೆ. ಜನ ಈಗ ಪಾಪ್ಯುಲರ್ ಆಗಿ ಅದಕ್ಕೆ ಬೇಡಿಕೆ ಹೆಚ್ಚಿಗೆ ಬರ್ತಾ ಇದೆ. ಅದಕ್ಕೆ ನಾವು ಈಗ EV charging ಆಗಬೇಕು. ಇದೀಗ ಏನು ಮಾಡ್ತಾ ಇದ್ದಾರೆ, ಇದು ಬಿಟ್ರೆ ಇವರು ನಮ್ಮ ಜರ್ಮನ್ ಇವರು ಟೆಕ್ನಾಲಜಿ ಒಟ್ಟಿಗೆ ಸೇರಿ ಯಾವ Used ಬ್ಯಾಟ್ರಿ ಅದನ್ನು ತಗೊಂಬಂದ್ಬಿಟ್ಟು ಈ ಥರ ಚಾರ್ಜ್ ಮಾಡಿಬಿಟ್ಟು ಅದಕ್ಕೆ ಸುಮಾರು 5 ವರ್ಷ 6 ವರ್ಷ ಗ್ಯಾರಂಟಿ ಇರ್ತದೆ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಆ ಥರ ಮಾಡಿ ಇದು ಮಾಡ್ಲಿಕ್ಕೆ ಆಗ್ತದೆ. ಈಗ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ ನಮ್ಮ MD Shivashankar ಅವರು. ಏನಂತ ಬಿಟ್ರೆ ಇಲ್ಲಿ 2 ಅವರ್ಸ್ದು ಆಗ್ತದೆ, ಕೆಲವು ಆ ಕಡೆ ಇರೋದು 1 ಅವರ್ದು ಆಗ್ತದೆ, ಇನ್ನು 20 ನಿಮಿಷದಲ್ಲಿ ಆಗ್ಲಿಕ್ಕೆ ಇರುವಂಥ ಚಾರ್ಜಿಂಗ್ ಸ್ಟೇಷನ್ ಇರ್ತದೆ.
1 ಅವರ್ಗೂ ಆಗುತ್ತೆ ಕೆಲವು.
ಅದು ಸ್ವಲ್ಪ 20 ನಿಮಿಷದಿಂದ ಸ್ವಲ್ಪ ಚಾರ್ಜ್ ಸ್ವಲ್ಪ ಜಾಸ್ತಿ ಆಗ್ತದೆ.
ಫಾಸ್ಟ್ ಚಾರ್ಜಿಂಗು ಅದು ಆಪರೇಟ್ ಮಾಡ್ತೀವಿ ಸರ್,
ಈಗೆಲ್ಲ ಪ್ರಾರಂಭ ಮಾಡಿದ್ವಿ. ಇನ್ನು ಈಗಾಗಲೇ ಇಂಡಿಯನ್ ಆಯಿಲ್ ಅವರು ನಮ್ಮ ಹತ್ರ ಬಂದಿದ್ದರು. ಎಲ್ಲ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ ಸಮೇತ EV station ಹಾಕ್ಲಿಕ್ಕೆ ನಾವು ಅವರಿಗೂ ಸಮೇತ ಪರ್ಮಿಷನ್ ಕೊಟ್ಟಿದ್ವಿ. ಅವರು ಸಮೇತ ಮಾಡ್ತಾರೆ. ಎಲ್ಲ ಕಡೆನೂ EV charging station ಬರ್ತದೆ.
ಸರ್, ಈ ಭಾಗದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳು ಓಡಾಡ್ತಾ ಇರ್ತವೆ. ಕೇವಲ 23 ಚಾರ್ಜಿಂಗ್ ಪಾಯಿಂಟ್ ಅನುಕೂಲ ಆಗುತ್ತಾ ಅಂತ ಸರ್?
ಆ ಥರ ಅಲ್ಲ, ಈಗ ಪ್ರಾರಂಭ ಮಾಡಿದ್ದೀವಿ ನಾವು. ಪ್ರೈವೇಟ್ ಅವರಿಗೆ ಸಮೇತ ಇದನ್ನು ಕೊಡಲಿಕ್ಕೆ ನಾವು ಇದು ಮಾಡ್ತೀವಿ.
ಕೊಡ್ತಾ ಇದೀವಿ.
ಎಲ್ಲೆಲ್ಲಿ ಬೇಡಿಕೆ ಬರುವ ಎಷ್ಟು ಬರ್ತದೆ ಅದಕ್ಕೆ ಪ್ರೈವೇಟ್ ಅವರಿಗೆ ಸಮೇತ ನಮ್ಮ ಯಂಗ್ ಗ್ರಾಜುಯೇಟ್ಸ್ಗಳು ಇರ್ತಾರೆ, ಯಂಗ್ ಅನ್ಎಂಪ್ಲಾಯ್ಡ್ ಇರ್ತಾರೆ, ಅವ್ರಿಗೆ ಸಮೇತ ಹಾಕ್ಲಿಕ್ಕೆ ಪಾಲಿಸಿ ಮಾಡ್ತೀವಿ.
Yes sir.